ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶುಕ್ರವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ಈ ದಿನ 12 ರಾಶಿಗಳ ಫಲಾನುಫಲಗಳು ಹೇಗಿರತಕ್ಕಂಥದ್ದಿರುತ್ತೆ ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯ ವಿಚಾರವಾಗಿ ನೋಡಿ, ನಾನು ಪ್ರತಿಯೊಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೇನೆ. ನಿಮ್ಮ ಮನೆ ದೇವಸ್ಥಾನದ ಅಕ್ಕಪಕ್ಕ ಇದೆ ಎಂದಾಗ ಖಂಡಿತವಾಗಿ ಕೆಲಸಗಳನ್ನು ಮಾಡಿಕೊಳ್ಳಿ. ಇಲ್ಲಾಂದರೆ ಆ ದೇವಸ್ಥಾನದ ನೆಗೆಟಿವ್ಸ್ ಎನರ್ಜಿ ನಿಮ್ಮ ಮನೆಗೆ ತಗುಲುತ್ತೆ. ಅಲ್ಲಿ ನಕಾರಾತ್ಮಕವಾಗಿರ್ತಕ್ಕಂಥ ಶಕ್ತಿ ಇರ್ತದೆ. ಹೇಗೆ ತಿಳಿಸ್ಕೊಡ್ತೇನೆ, ಕೊನೆಯವರೆಗೂ ನೋಡಿ. ಶುಕ್ರವಾರ ಈ ದಿನ ಪಂಚಾಂಗವನ್ನು ಪಠಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಏಕಾದಶಿ ತಿಥಿ ಇರ್ತಕ್ಕಂಥದ್ದು ಭಾಳ ವಿಶೇಷವಾಗಿರ್ತಕ್ಕಂಥ ದಿನ. ತಾವು ಏಕಾದಶಿ ಉಪವಾಸವನ್ನು ಮಾಡ್ತಾ ಇದ್ದರೆ ಖಂಡಿತವಾಗಿ ನಿಮಗೆ ಈ ದಿನ ಶುಕ್ರವಾರ ಆಗಿರೋದ್ರಿಂದ ಆ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಅನುಗ್ರಹ ಸಿಗ್ತಕ್ಕಂಥದ್ದು ಇರ್ತದೆ. ಆರೋಗ್ಯ ಚೆನ್ನಾಗಿರ್ತಕ್ಕಂಥದ್ದಿರುತ್ತೆ. ಇಡೀ ದಿನ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಮಂತ್ರಗಳನ್ನು ಪಠಣೆ ಮಾಡಿ ಖಂಡಿತವಾಗಿ ಆರೋಗ್ಯ ವೃದ್ಧಿ, ನಕಾರಾತ್ಮಕ ಶಕ್ತಿ ದೂರ ಆಗ್ತಕ್ಕಂಥದ್ದು ಇರ್ತದೆ. ಶುಕ್ಲಪಕ್ಷ ವ್ಯತಪತ ಯೋಗ ಇರ್ತಕ್ಕಂಥ ಸಮಯ, ವಾಣಿಜ್ಯ ಹಾಗೆ ವಿಷ್ಟಿಕರಣ ಇರ್ತಕ್ಕಂಥದ್ದು. ಚಂದ್ರ ಚಿತ್ತಾ ನಕ್ಷತ್ರ ಕನ್ಯರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ 10:44 ಮಧ್ಯಾಹ್ನ 12:20ವರೆಗೂ. ಯಮಗಂಡ ಕಾಲ ಮಧ್ಯಾಹ್ನ 3:33 5:09ವರೆಗೂ. ಹಾಗೆ ಗುಳಿಕ ಕಾಲವನ್ನು ವೀಕ್ಷಣೆ ಮಾಡೋದಾದರೆ ಬೆಳಗ್ಗೆ 7:31 9:08 ಬೆಳಗಿನವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಬೆಳಗ್ಗೆ 8:09 9:05 ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ. ಇದು ಮಧ್ಯಾಹ್ನ 1:43 2:38ವರೆಗೂ. ಸ್ನೇಹಿತರೆ, ಚಂದ್ರ ಕೂತಿರ್ತಕ್ಕಂಥದ್ದು ಚಿತ್ತಾ ನಕ್ಷತ್ರ ಕನ್ಯರಾಶಿಯಲ್ಲಿ ಸ್ಥಿತವಾಗಿದ್ದಾನೆ, ಅಂದರೆ ಕುಜನ ನಕ್ಷತ್ರದಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಈ ದಿನ ಮ್ಯಾಕ್ಸಿಮಮ್ ಅಂದರೆ ಯಾವ ರಾಶಿಯವರಿಗೆ ಶುಭ ಫಲ ಪ್ರಾಪ್ತಿ ಇರ್ತಕ್ಕಂಥದ್ದು ನಾವು ನೋಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಮೊದಲು ಮೇಷರಾಶಿಯ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದು ನೋಡಿ. ಮೇಷರಾಶಿಯವರಿಗೆ ಒಂದು ರೀತಿಯಾಗಿ ಶತ್ರುವನ್ನು ಗೆಲ್ತಕ್ಕಂಥ ದಿನ ಕೂಡ ಆಗುತ್ತೆ.
ಬಟ್ ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ವೈವಾಹಿಕ ಜೀವನ ಸಣ್ಣ ಪುಟ್ಟ ಸಮಸ್ಯೆ ಬರುತ್ತೆ. ಬಟ್ ಕೆಲಸದಲ್ಲಿ ಕ್ರಿಯೇಟಿವಿಟಿ ಇರ್ತಕ್ಕಂಥ ದಿನ. ನೀವು ಮನೆಯನ್ನು ನಿರ್ಮಾಣ ಮಾಡ್ತಿದ್ದೀವಿ, ಕಟ್ತಾ ಇದ್ದೀವಿ ಅಂದರೆ ವಿಶೇಷವಾಗಿ ದಿನ ಒಂದು ಕ್ರಿಯೇಟಿವಿಟಿ ಜಾಸ್ತಿ ಬರ್ತದೆ. ಈ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ರೆ ಸಕ್ಸಸ್ ರೇಟ್ ಆಗ್ತಿತ್ತಾ ಅಂತಕ್ಕಂಥ ಮನೋಭಾವ ನಿಮ್ಮಲ್ಲಿ ಬರ್ತದೆ. ಖಂಡಿತವಾಗಿ ಅದಕ್ಕೆ ಏನೇನು ಒಂದು ಸಲಕರಣೆಗಳು ಬೇಕೋ ಅಥವಾ ಮತ್ತೊಂದು ಬೇಕೋ ಅದನ್ನು ಈ ದಿನ ಅಡಾಪ್ಟ್ ಮಾಡ್ತಕ್ಕಂಥ ದಿನ ಈ ಮೇಷರಾಶಿಯವ್ರಿಗಾಗುತ್ತೆ. ಆದರೆ ಸ್ವಲ್ಪ ಮಟ್ಟಿಗೆ ದುಡುಕಿ ನಿರ್ಧಾರ ತಗೋಬೇಡಿ. ಕೆಲವೊಂದು ವಿಚಾರಗಳಲ್ಲಿ, ಮನೆಯ ವಿಚಾರಗಳಲ್ಲಿ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥ ಸನ್ನಿವೇಶಗಳು, ಸಾಲಗಳಾಗ್ತಕ್ಕಂಥ ಸನ್ನಿವೇಶಗಳು ಈ ಮೇಷರಾಶಿಯವ್ರಿಗೆ ಬರ್ತದೆ. ಯೋಚನೆ ಮಾಡಿ, ದುಡುಕಿ ನಿರ್ಧಾರಗಳು ಒಳ್ಳೆಯದಲ್ಲ. ಹಾಗೆ ಆ vrishabha ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಖಂಡಿತ vrishabha ರಾಶಿಯವರಿಗೆ ಹಣಕಾಸಿನ ವಿಚಾರದಲ್ಲಿ ಎಚ್ಚರ. ಸುಮ್ಮನೆ ಅನ್ನೆಸೆಸರಿಯಾಗಿ ದುಡ್ಡು ಕಳ್ಕೊಳ್ತಕ್ಕಂಥ ಸನ್ನಿವೇಶನೇ ಈ ದಿನ ತೋರಿಸ್ತದೆ. ಹಾಗೆ ಮಾನಸಿಕವಾಗಿ ಒಂದು ರೀತಿಯಾಗಿ ಕನ್ಫ್ಯೂಷನ್ ಇರ್ತಕ್ಕಂಥ ದಿನ, ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ವೈವಾಹಿಕ ಜೀವನದಲ್ಲೂ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತಕ್ಕಂಥದ್ದಿದೆ. ಪ್ರೀತಿಯ ವಿಚಾರದಲ್ಲಿ ಹಿನ್ನಡೆ ಆಗ್ತಕ್ಕಂಥ ಸನ್ನಿವೇಶಗಳು ಈ ದಿನ ಬರ್ತದೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸಾಧ್ಯವಾದಷ್ಟು ಕೂಡ ಹನುಮಾನ್ ಚಾಲೀಸವನ್ನು ವೃಷಭ ರಾಶಿಯವರು ಪಠನೆ ಮಾಡಿಕೊಳ್ಳಿ, ಒಳ್ಳೆಯದಾಗುತ್ತೆ. ಹಾಗೆ ಮಿಥುನ ರಾಶಿಯವರ ವಿಚಾರಕ್ಕೆ ಬಂದಾಗ ಖಂಡಿತ ಧನಲಾಭ ಇರ್ತಕ್ಕಂಥದ್ದು, ಕೆಲಸದಲ್ಲಿ ಉನ್ನತಿಯನ್ನು ಸಾಧಿಸ್ತಕ್ಕಂಥ ದಿನ. ಹಾಗೆ ಒಂದು ರೀತಿಯಾಗಿ ಮನೆಯ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥದ್ದು, ಸೈಟ್ ಖರೀದಿ ಯೋಗ ಬರ್ತಕ್ಕಂಥದ್ದು, ಸಾಲದ ಮುಖೇನ ಬಟ್ ಒಂದು ಧನಾಗಮ ಇರ್ತಕ್ಕಂಥ ದಿನ ಕೂಡ ಆಗ್ತದೆ. ಶುಭದ ದಿನ ಕೂಡ ಮಿಥುನ ರಾಶಿಯವ್ರಿಗೆ. ಕಟಕ ರಾಶಿಯವರ ವಿಚಾರಕ್ಕೆ ಬಂದಾಗಲೂ ಕೂಡ ಖಂಡಿತ ಕಟಕ ರಾಶಿಯವ್ರಿಗೂ ಚೆನ್ನಾಗಿದೆ. ತಮ್ಮ ಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ, ಕೆಲಸದಲ್ಲಿ ಶುಭವನ್ನು ಸಾಧಿಸ್ತಕ್ಕಂಥ ದಿನ, ಆಧ್ಯಾತ್ಮಿಕವಾಗಿರ್ತಕ್ಕಂಥ ಪ್ರಪಂಚವನ್ನು ಒಂದು ಇರ್ತಕ್ಕಂಥ ದಿನ, ಸ್ಪೋರ್ಟಿವ್ನೆಸ್ ಇರ್ತಕ್ಕಂಥ ದಿನ, ಯಾವುದೇ ಒಂದು ವಿಚಾರದಲ್ಲೂ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ ಕೂಡ ಆಗ್ತದೆ. ಒಳ್ಳೆದಿದೆ. ಹಾಗೆ ಸಿಂಹರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಸಿಂಹರಾಶಿಯವರಿಗೆ ನೋಡಿ, ಪ್ರಯಾಣದ ವಿಚಾರವಾಗಿ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥದ್ದು ಇರ್ತದೆ. ಅಥವಾ ಏನೋ ನಾನು ಈ ದಿನ ಕನ್ಸ್ಟ್ರಕ್ಟ್ ಮಾಡಬೇಕಾಗಿತ್ತು ಒಂದು ವಿಚಾರದಲ್ಲಿ, ಮನೆಯ ವಿಚಾರದಲ್ಲಿ ಏನೋ ನಾನು ಇದನ್ನು ಮಾಡಬೇಕಾಗಿತ್ತು ಅಂತಕ್ಕಂಥ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥದ್ದು ಇರ್ತದೆ. ಸ್ವಲ್ಪ ಲೇಸಿನೆಸ್ ಕಾಡ್ತಕ್ಕಂಥದ್ದು, ಕೋಪದಿಂದ ಸಮಸ್ಯೆಗಳನ್ನು ಕಾಡ್ತಕ್ಕಂಥದ್ದು, ನಷ್ಟವನ್ನು ಅನುಭವಿಸ್ತಕ್ಕಂಥ ದಿನ ಸಿಂಹರಾಶಿಯವ್ರಿಗೆ. ತೊಗರಿ ಬೇಳೆಯನ್ನು ದಾನ ಕೊಡ್ತಕ್ಕಂಥದ್ದು ಕೆಲಸ ಮಾಡಿ. ಓಂ ಅಂ ಹನುಮತೇ ನಮಃ ಮಂತ್ರಗಳನ್ನು ಹೇಳಿ ಶುಭ ಆಗ್ತದೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ, ಕನ್ಯಾ ರಾಶಿಯವ್ರಿಗೂ ಕೂಡ ಇದ್ದಕ್ಕಿದ್ದಾಗೆ ಧನಾಗಮ ಬರ್ತದೆ. ಆದರೆ ಅಷ್ಟು ಹೇಳ್ಕೊಳ್ಳೋವಷ್ಟು ಬರೋದಿಲ್ಲ, ಒಂದು ಮಾಮೂಲಿ ಬರ್ತಕ್ಕಂಥದ್ದು ಇರ್ತದೆ. 12 ಮನಿ ಜಾಸ್ತಿ ಆಗ್ತದೆ. ತಾವು ಕಮಿಷನ್ ಆಧಾರಿತ ವ್ಯಕ್ತಿಗಳಾಗಿದ್ದರೆ ಅದರಲ್ಲಿ ಬರ್ತಕ್ಕಂಥದ್ದು ಇರುತ್ತೆ. ಅಥವಾ ಏನೋ ನೀವು LIC ಮತ್ತೊಂದು ಏಜೆಂಟ್ಗಳಾಗಿದ್ದರಿಂದಲೂ ಇವತ್ತು ಕಮಿಷನ್ ಒಳ್ಳೆಯ ಶುಭವನ್ನು ಬರ್ತಕ್ಕಂಥದ್ದು ಇರುತ್ತೆ. ನಿಗೂಢತೆಯಿಂದ ಲಾಭ ಬರ್ತದೆ ಈ ದಿನ, ಖಂಡಿತವಾಗಿ ಲಾಭ ಬರುತ್ತೆ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥ ವಿಚಾರಗಳನ್ನು ನೋಡಿದ್ರೆ, ತುಲಾರಾಶಿಯವ್ರಿಗೆ ಸ್ವಲ್ಪ ಕೆಲಸದಲ್ಲಿ ಒತ್ತಡ ಇರ್ತದೆ, ಸಾಧಾರಣವಾಗಿರ್ತಕ್ಕಂಥ ದಿನ. ಆದರೆ ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಡಿಫರೆನ್ಸ್ ಬರ್ತಕ್ಕಂಥ ದಿನ. ವ್ಯಾಪಾರ ವಹಿವಾಟುಗಳು ಸಾಧಾರಣವಾಗಿರ್ತದೆ. ಆದರೆ ಕೋಪವನ್ನು ಮಾಡ್ಕೋಬೇಡಿ, ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಅದು ಯಾಕೆಂದರೆ ವೈವಾಹಿಕ ಜೀವನ ಸ್ವಲ್ಪ ಡಿಫರೆನ್ಸ್ ಇನ್ ಒಪಿನಿಯನ್ ಬರ್ತದೆ, ಸ್ವಲ್ಪ ಎಚ್ಚರಿಕೆ, ಅದರ ವಿಚಾರವಾಗಿ ಜಾಗರೂಕತೆ ವಹಿಸ್ಕೊಂಡ್ರೆ ಇನ್ನು ಮಿಕ್ಕಿದೆಲ್ಲ ಶುಭದ ದಿನ. ಹಾಗೆ ವೃಶ್ಚಿಕ ರಾಶಿಯವರಿಗೆ ಕೊಂಚ ಲೇಸಿನೆಸ್ ಕಾಡ್ತದೆ, ಬಟ್ ಆದರೆ ಶುಭದ ದಿನ ಕೂಡ ಆಗ್ತಕ್ಕಂಥದ್ದಿರುತ್ತೆ. ಒಂದು ಧಾರ್ಮಿಕವಾಗಿರ್ತಕ್ಕಂಥ ಒಲವುಗಳು ಜಾಸ್ತಿ ಆಗುತ್ತೆ. ಕೆಲಸದಲ್ಲಿ ಸ್ವಲ್ಪ ನಿರಾಸಾದಾಯಕವಾಗಿರ್ತಕ್ಕಂಥ ಒಂದು ಪ್ರವೃತ್ತಿ ಇರ್ತದೆ. ಯಾಕೋ ಲೇಸಿನೆಸ್, ಏನೋ ಬಿಡಪ್ಪ ಮಾಡೋಣ ಮುಂದೆ ಪೋಸ್ಟ್ಪೋನ್ ಮಾಡ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ಆ ಥರ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ, ಅದರಿಂದ ನಿಮಗೆ ಮುಂದೆ ಸಮಸ್ಯೆ ಆಗ್ತಕ್ಕಂಥದ್ದು ಇರ್ತದೆ. ಖಂಡಿತವಾಗಿ ನೀವು ಈ ದಿನ ತಮ್ಮ ಶ್ರಮವನ್ನು ಹಾಕಿ ತಮ್ಮ ನಾಲೆಡ್ಜನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಕೆಲಸ 200% ಸಕ್ಸಸ್ ರೇಟ್ ಕೊಡುತ್ತೆ, ಶುಭವನ್ನು ಕೊಡುತ್ತೆ. ಹಾಗೆ ಧನುರಾಶಿಯ ವಿಚಾರಕ್ಕೆ ಬಂದಾಗ ದುಡುಕಿ ನಿರ್ಧಾರಗಳನ್ನು ತಗೊಳ್ಳೋದು ಬೇಡ. ಇದರಿಂದ ಹಣಕಾಸಿನ ಸಮಸ್ಯೆ ಖಂಡಿತ ಬರ್ತದೆ. ಕೆಲಸದಲ್ಲಿ ಇನ್ಫ್ಲೆಕ್ಚುಯರ್ ಅಂದರೆ ಒಂದು ರೀತಿಯಾಗಿ ಒತ್ತಡ ಅಥವಾ ಇನ್ಸೆಕ್ಯೂರಿಟಿ ಫೀಲ್ ಇರ್ತಕ್ಕಂಥದ್ದು ಧನುರಾಶಿಯವರಿಗೆ ತೋರಿಸ್ತದೆ. ಏನೋ ಭಯದ ವಾತಾವರಣ ಇರ್ತದೆ. ಹಣಕಾಸು ಕಳ್ಕೊಳ್ತಕ್ಕಂಥದ್ದು, ನಷ್ಟವನ್ನು ಅನುಭವಿಸ್ತಕ್ಕಂಥದ್ದೇ ಜಾಸ್ತಿ ಇದೆ. ಎಚ್ಚರ. ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿ ಈ ದಿನ ಶುಭ ಆಗ್ತದೆ. ಹಾಗೆ makara rashi ಯ ವಿಚಾರಕ್ಕೆ ಬಂದಾಗ ಸ್ವಲ್ಪ ಒಂದು ಮೊದಲ ದಿನದಲ್ಲಿ ಚೂರು ಹಿನ್ನಡೆ ಸಾಧಿಸ್ತೀರಾ, ಆಮೇಲೆ ನಿಧಾನಕ್ಕೆ ನಿಮ್ಮ ಗ್ರಾಫ್ ರೈಸ್ ಆಗ್ತಾ ಬರ್ತದೆ, ಶುಭವನ್ನು ಕೊಡ್ತಕ್ಕಂಥದ್ದಿರುತ್ತೆ. ಹಾಗೆ ಗೆಲುವನ್ನು ಸಾಧಿಸ್ತಕ್ಕಂಥದ್ದು, ಎದುರಾಳಿಯನ್ನು ಕುರಿತು ಜಯವನ್ನು ಸಾಧಿಸ್ತಕ್ಕಂಥದ್ದು, ಜೊತೆಗೆ ನೀವು ಹೊಸ ಬಿಸ್ನೆಸ್ ನಾಲೆಡ್ಜ್ಗಳು ಬೆಳೀತಕ್ಕಂಥ ದಿನ, ಒಂದು ಸ್ಪೋರ್ಟಿವ್ನೆಸ್ ಜಾಸ್ತಿ ಇರ್ತಕ್ಕಂಥ ದಿನ ಕೂಡ ಆಗ್ತಕ್ಕಂಥದ್ದು ಇರುತ್ತೆ. ಶುಭವಾಗಲಿ. ಹಾಗೆ ಕುಂಭರಾಶಿಯ ವಿಚಾರಕ್ಕೆ ಬಂದಾಗ ಕುಂಭರಾಶಿಯವರಿಗೆ ನಿಮಗೂ ಒಂದು ರೀತಿಯಾಗಿ ನಿರಾಸಾದಾಯಕವಾಗಿರ್ತಕ್ಕಂಥ ಪ್ರವೃತ್ತಿ, ಒಳ್ಳೆಯ ಕೆಲಸ ಇರ್ತದೆ, ಆದರೂ ಕೂಡ ಮಾಡ ಮನಸ್ಸಲ್ಲೇ ಇರ್ತಕ್ಕಂಥದ್ದು ತೋರಿಸ್ತದೆ. ಚೂರು ನೀವು ನಿಮ್ಮ ಮನೆಯ ವಿಚಾರದಲ್ಲಿ ಅಥವಾ ವೈವಾಹಿಕ ವಿಚಾರದಲ್ಲಿ ಅನ್ನೆಸೆಸರಿಯಾಗಿ ಮಾತಾಡಿ ನೀವು ದ್ವೇಷಕ್ಕೊಳಗಾಗ್ತಕ್ಕಂಥದ್ದು, ಸುಮ್ಮನೆ ಅವ್ರಿಗೆ ಕೋಪಕ್ಕೊಳಗಾಗ್ತಕ್ಕಂಥ ಸಾಧ್ಯತೆ ಬರ್ತದೆ. ಖಂಡಿತ ಈ ಥರದ ವಿಚಾರಗಳಲ್ಲಿ ಸ್ವಲ್ಪ ಮಟ್ಟಿಗೆ ನೀವು ಆಸಕ್ತಿಯನ್ನು ವಹಿಸ್ಕೊಳ್ಳಿ. ಕೆಲಸದಲ್ಲಿ ಹೆಚ್ಚಿನ ಆಸಕ್ತಿ ಮೂಡಿಸ್ತಕ್ಕಂಥದ್ದು ಭಾಳ ಮುಖ್ಯ. ಇದರಿಂದ ಮ್ಯಾಕ್ಸಿಮಮ್ ಶುಭ ಆಗ್ತದೆ. ಆರೋಗ್ಯವನ್ನು ಸರಿಯಾಗಿ ನೋಡ್ಕೊಳ್ಳಿ ದಿನ. ಹಾಗೆ ಮೀನರಾಶಿಯ ವಿಚಾರಕ್ಕೆ ಬಂದಾಗ ಹೊಸ ನಾಲೆಡ್ಜ್, ಕ್ರಿಯೇಟಿವಿಟಿ ಬರ್ತಕ್ಕಂಥ ದಿನ. ಆದರೆ ಸೋಂಬೇರಿತನ ಅಂತೂ ಕಾಡುತ್ತೆ. ಎಲ್ಲ ವಿಶೇಷವಾಗಿ ಲಾಭ ಎಲ್ಲ ಇದ್ದು ಕೂಡ ಈ ದಿನ ಸೋಂಬೇರಿತನ ಅಥವಾ ಲೇಸಿನೆಸ್ ಕಾಡ್ತಕ್ಕಂಥದ್ದು ತೋರಿಸ್ತದೆ.
ಯಾರ್ಯಾರು ಈ ಮೀನರಾಶಿಯಲ್ಲಿದ್ದೀರೋ ತಾವು ನಿಮ್ಮ ಸೊಫಿಸ್ಟಿಕೇಟೆಡ್ ಮೈಂಡನ್ನು ಇಟ್ಕೊಳ್ಳಿ. ನಾನು ಮಾಡೇ ಮಾಡ್ತೀನಿ ಅಂತಕ್ಕಂಥ ಒಂದು ಸಂಕಲ್ಪ ನಿಮ್ಮನ್ನು ಒಳ್ಳೆಯ ಶುಭತ್ವ ಕಡೆಗೆ ಇರ್ತಕ್ಕಂಥದ್ದು ಇರ್ತದೆ. ಮಕ್ಕಳ ಕುರಿತು ಆಲೋಚನೆಗಳನ್ನು ಮಾಡ್ತಕ್ಕಂಥದ್ದು ಮೀನರಾಶಿಯವರಿಗೆ ಈ ದಿನ ತೋರಿಸ್ತದೆ. ಖಂಡಿತ ಶುಭದ ದಿನ ಕೂಡ ಈ ವಿಚಾರಗಳಲ್ಲಿ ತುಂಬ ಇನ್ವಾಲ್ವ್ಮೆಂಟನ್ನು ಕಾಣಿಸ್ಲಿಕ್ಕೆ ಹೋಗಬೇಡಿ. ಖಂಡಿತ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳಾಗ್ತದೆ. ಸಾಧ್ಯವಾದರೆ ನೀವು ಕೂಡ ಓಂ ಅಂ ಅಂಗಾರಕಾಯ ನಮಃ ಮಂತ್ರಗಳನ್ನು ಹೇಳ್ಕೊಳ್ಳಿ, ಖಂಡಿತ ಶುಭ ಆಗುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ನಿಮ್ಮ ಮನೆ ದೇವಸ್ಥಾನದ ಅಕ್ಕಪಕ್ಕವಿದೆ. ಭಾಳ ಮುಖ್ಯವಾಗಿ ನೋಡಿ, ಅಕ್ಕಪಕ್ಕ ಇರ್ತಕ್ಕಂಥ ಮನೆಗಳು ಅಷ್ಟು ಬೇಗ ಏಳಿಗೆಯನ್ನು ಕಾಣದಲ್ಲೇ ಇರ್ತಕ್ಕಂಥದ್ದು ನೋಡ್ತೀವಿ. ಅಟ್ಲೀಸ್ಟ್ ಅಕ್ಕಪಕ್ಕ ಮನೆ ಇದೆ ಅಂದಾಗ ನೀವು ನಿಮ್ಮ ಮನೆಗೆ ಒಂದು ಕಾಂಪೌಂಡನ್ನು ನಿರ್ಮಾಣ ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡಿ. ಅಫ್ಕೋರ್ಸ್ ಈಗೆಲ್ಲ ನಾವು ಪಟ್ಟಣ ಪ್ರದೇಶ ನೋಡಿದಾಗ ಮ್ಯಾಕ್ಸಿಮಮ್ ಎಲ್ಲರೂ ಕೂಡ ಕಾಂಪೌಂಡ್ ನಿರ್ಮಾಣ ಮಾಡ್ತಾರೆ. ಬೈ ಚಾನ್ಸ್ ಕೆಲವೊಂದು ವಿಲೇಜಲ್ಲಿ, ಹಳ್ಳಿಯಲ್ಲಿ ಮನೆ ದೇವಸ್ಥಾನ ಅಕ್ಕಪಕ್ಕ ಗಲೀಜು ಮಾಡ್ತಾರೆ. ಮತ್ತು ಅಲ್ಲೆಲ್ಲ ಏನೇನೋ ಪೇಪರ್ ಎಸೆಯೋದು, ಮತ್ತೊಂದು ಕೆಲವೊಂದು ಗುಟ್ಕನ್ನು ಹಾಕಿ ಉಗಿತಕ್ಕಂಥದ್ದು ಆ ಮನೆ ಅಕ್ಕಪಕ್ಕ ನೋಡ್ತೀವಿ. ಇದು 200% ನಿಮ್ಮ ಮನೆ ಏಳಿಗೆ ಆಗೋದಿಲ್ಲ. ಏನಾದರೂ ಒಂದು ಸಮಸ್ಯೆ ಕಾಡ್ತಕ್ಕಂಥದ್ದು ಇದ್ದೇ ಇರ್ತದೆ, ಬೇಕಾದರೆ ನೋಡಿ. ಬಟ್ ಕಾಂಪೌಂಡ್ ನಿರ್ಮಾಣ ಬಹಳ ಅತ್ಯಗತ್ಯ. ದೇವಸ್ಥಾನಕ್ಕೂ ಕಾಂಪೌಂಡ್ ಇರಬೇಕು, ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ನಿಮ್ಮ ಮನೆ ಅಕ್ಕಪಕ್ಕ ದೇವಸ್ಥಾನದಲ್ಲಿ ಅಕ್ಕಪಕ್ಕ ಕಾಂಪೌಂಡ್ ಇಲ್ಲ, ನೀವು ಮಸ್ಟ್ ಆ್ಯಂಡ್ should ಕಾಂಪೌಂಡನ್ನು ನಿರ್ಮಾಣ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಜೊತೆಗೆ ಬಹಳ ಮುಖ್ಯವಾಗಿ ಆ ಪ್ರದೇಶವನ್ನು ಸರಿಯಾಗಿಟ್ಕೊಳ್ಳಿ. ಇದು ನಿಮಗೆ ನಿಜವಾಗ್ಲೂ ಒಳ್ಳೆಯದನ್ನು ಮಾಡುತ್ತೆ. ಇಲ್ಲಾಂದರೆ ನಕಾರಾತ್ಮಕ ಶಕ್ತಿಯಿಂದ ನಿಮಗೆ ಏಳಿಗೆ ಅಂತೂ ಖಂಡಿತ ಕಾಣೋದಿಲ್ಲ, ಅಷ್ಟೇ ಸತ್ಯ. ಶುಭವಾಗಲಿ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಕೇಳ್ತಾ ಸರ್ವೇ ಜನ ಸುಖಿನೋ ಭವಂತು.